ಹಲೋ ಫ್ರೆಂಡ್ಸ್, ಎಲ್ರಿಗೂ ನನ್ನ ಚಾನಲ್ಗೆ ಸ್ವಾಗತ. ಕಾರಣಾಂತರಗಳಿಂದ ತುಂಬ ದಿನದಿಂದ ವಿಡಿಯೋಗಳನ್ನ ಅಪ್ಲೋಡ್ ಮಾಡಿಲ್ಲ, ಈಗ ವಿಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋದಲ್ಲಿ ಸಬ್ಸ್ಕ್ರೈಬರ್ ಕೇಳಿರೋಂಥ ಕೆಲವು ಪ್ರಶ್ನೆಗಳಿಗೆ ಉತ್ತರ ಕೊಡ್ತಾಯಿದ್ದೀನಿ.
ಸಬ್ಸ್ಕ್ರೈಬರ್ ಒಬ್ಬರು ನೀಡಲ್ಲು ಟೈಟಾಗಿ ಕೂರ್ತಿಲ್ಲ, ಏನು ಮಾಡಬೇಕು ಅಂತ ಕೇಳಿದ್ದಾರೆ. ನೋಡಿ, ಇಲ್ಲಿ ನೀಡಲ್ನ ಹೋಲ್ಡ್ ಮಾಡೋ ಸ್ಕ್ರೂ ಇರುತ್ತೆ ಇದು. ಇದನ್ನು ರಿಮೂವ್ ಮಾಡ್ಕೊಳ್ಳಿ. ಈ ನೆಟ್ ರಿಮೂವ್ ಮಾಡಿದ್ಮೇಲೆ ನೋಡಿ, ಚೆಕ್ ಮಾಡ್ಕೊಳ್ಳಿ. ಇಲ್ಲಿದೆಯಲ್ಲ, ಇಲ್ಲಿ ಇಲ್ಲಿ ಒಂದು ಹಳ್ಳದ ಥರ ಇದೆ. ಈ ಬಾರಲ್ಲಿ ಆಫ್ ಕಟ್ ಮಾಡಿ ಇಲ್ಲಿ ಒಂದು ಹಳ್ಳ ಥರ ಮಾಡಿರ್ತಾರೆ. ಅಲ್ಲೋಗಿ ನಿಮ್ಮ ನೀಡಲ್ಲು ಕೂತ್ಕೊಬೇಕು. ಈ ಹಳ್ಳ ಜಾಸ್ತಿ ಇಲ್ಲ ಅಂತಂದರೆ ನಿಮಗೆ ಸಮಸ್ಯೆ ಆಗುತ್ತೆ. ಹಾಗೆಯೇ ಇದು ಎಕ್ಸ್ಟ್ರಾ ಇದ್ದರೆ, ಈ ಕಡೆ ಮತ್ತು ಈ ಕಡೆ ಎಕ್ಸ್ಟ್ರಾ ಇದ್ರೂ ನಿಮ್ಮ ನೀಡಲು ಹೋಗಿ ಕೂತ್ಕೊಳ್ಳಲ್ಲ. ಹಾಗೆಯೇ ನೀಡಲ್ ಸೈಜನ್ನು ನೀವು ಚೆಕ್ ಮಾಡ್ಕೊಬೇಕು. ನೀಡಲ್ ಸೈಜ್ ಇದು ಹದಿನಾರನೇ ನಂಬರಿನ ನೀಡಲ್ ಸೈಜೇ ತೊಗೊಬೇಕು ಮತ್ತು ಒಳ್ಳೆ ಕಂಪ್ನಿಯ ನೀಡಲ್ನ ತೊಗೊಬೇಕು. ಈಗ ನೀಡಲ್ಲು ಕೂತ್ಕೊಳ್ಳಲ್ಲ ಅಂದರೆ ಏನು ಮಾಡಬೇಕು ಅಂದರೆ, ಈ ರೀತಿ ಹರ ಥರ ಬರುತ್ತೆ. ಅಂದರೆ ಇದನ್ನು ಶಾರ್ಪ್ ಮಾಡೋದಕ್ಕೋಸ್ಕರ ಉಪಯೋಗಿಸ್ತೀವಿ. ಅದನ್ನು ತಗೊಂಡು ಸ್ವಲ್ಪ ಈ ರೀತಿ ರಬ್ ಮಾಡ್ಕೊಳ್ಬೇಕು. ಈ ಪ್ಲೇಸ್ ಇರುತ್ತಲ್ಲ, ಈ ಪ್ಲೇಸಲ್ಲಿ ಎಕ್ಸ್ಟ್ರಾ ಇರೋ ಅಂಥ ಮೆಟಲ್ಲು ತೆಗಿಬೇಕು. ಎಕ್ಸ್ಟ್ರಾ ಏನಾದರೂ ಕಬ್ಬಣ ಇರುತ್ತಲ್ಲ, ಅದನ್ನು ಈ ರೀತಿ ಉಜ್ಜಿಬಿಟ್ಟು ತೆಗಿಬೇಕು. ನಿಮ್ಮ ಹತ್ರ ಇದಿಲ್ಲ ಅಂತಂದರೆ ನೀವು ಮಿಷಿನ್ ರಿಪೇರಿ ಮಾಡೋರ ಹತ್ರನೇ ತೊಗೊಂಡೋಗಿ ಮಾಡಿಸಿದ್ರೆ ಸರಿ ಹೋಗುತ್ತೆ. ಅವ್ರು ಹೇಳ್ತಾರೆ ನೀಡಲ್ ಬಾರು ಸರಿಗಿದೆಯೋ ಇಲ್ವೋ, ಅಥವಾ ಹೊಲಿತಾ ಇರಬೇಕಾದ್ರೆ ನೀಡಲ್ ಟಚ್ಚಾಗಿ ಏನಾದರೂ ಡ್ಯಾಮೇಜ್ ಆಗಿದ್ದರೆ ಚೇಂಜ್ ಮಾಡಿಕೊಡ್ತಾರೆ. ಅದರಿಂದ ನೀವು ಮಿಷಿನ್ ರಿಪೇರಿ ಮಾಡೋರ ಹತ್ರ ತೊಗೊಂಡೋದ್ರೆ ಇಡೀ ನೀಡಲ್ ಬಾರ್ನೇ ಚೇಂಜ್ ಮಾಡಿಕೊಡ್ತಾರೆ. ಆಗ ಮತ್ತೆ ಪ್ರಾಬ್ಲಮ್ ಬರಲ್ಲ. ಇಲ್ಲ ಸ್ವಲ್ಪ ಇದೆ ಅಂತಂದರೆ ನೀವು ಮನೇಲೇ ಈ ರೀತಿ ರಬ್ ಮಾಡಿಕೊಂಡು ನೀಡಲ್ನ ಫಿಕ್ಸ್ ಮಾಡ್ಕೊಬೋದು. ನೋಡಿ, ಈಗ ನೀಡಲ್ನ ಫಿಕ್ಸ್ ಮಾಡ್ತಾಯಿದ್ದೀನಿ. ಫಸ್ಟು ಈ ನೆಟ್ಟನ್ನು ಹಾಕಬೇಕು. ಈ ನೆಟ್ಟನ್ನು ಹಾಕಿ ಈ ರೀತಿ ನೀಡಲ್ ಫಿಕ್ಸ್ ಮಾಡಬೇಕು. ಈ ಕಟ್ಟಿರೋದು ಈ ಕಡೆ ಬರಬೇಕು, ಈ ಹಳ್ಳ ಥರ ಇರೋದು ಈ ಸೈಡ್ ಹೋಗಬೇಕು. ಅದೇ ರೀತಿ ನೀಡಲ್ ಫಿಕ್ಸ್ ಮಾಡ್ಕೊಳ್ಳಿ. ನೀಡಲ್ ಫಿಕ್ಸ್ ಮಾಡಿಕೊಂಡು ಟೈಟ್ ಮಾಡಲಿಲ್ಲ ಅಂದ್ರೂ ನೀಡಲ್ ಮತ್ತೆ ಟೈಟಾಗಿ ಕೂರಲ್ಲ, ಅದು ಸ್ಟಿಚ್ ಮಾಡಬೇಕಾದ್ರೆ ಬಿದ್ದೋಗ್ಬಿಡುತ್ತೆ. ಅದರಿಂದ ಟೈಟ್ ಮಾಡೋದನ್ನು ಚೆಕ್ ಮಾಡ್ಕೊಳ್ಳಿ. ಈ ರೀತಿ ಇಟ್ಟು ಟೈಟ್ ಮಾಡ್ಕೊಳ್ಳಿ. ಮತ್ತು ಸ್ಕ್ರೂ ಡ್ರೈವರಿಂದ ಟೈಟ್ ಮಾಡಬೇಕು. ಚಿಕ್ಕ ಸ್ಕ್ರೂ ಡ್ರೈವರ್ ತೊಗೊಂಡು ಟೈಟ್ ಮಾಡಬೇಕು. ನನಗೆ ಎಷ್ಟು ಗೊತ್ತಿದೆಯೋ ಅಷ್ಟನ್ನು ಹೇಳ್ಕೊಟ್ಟಿದ್ದೀನಿ. ಇದರಿಂದ ನಿಮ್ಮ ಪ್ರಾಬ್ಲಮ್ಮು ಸಾಲ್ವ್ ಆಗ್ಬೋದು ಅಂದ್ಕೊಂಡಿದ್ದೀನಿ. ಯಾವುದಕ್ಕೂ ಕಮೆಂಟಲ್ಲಿ ತಿಳಿಸಿ. ಇನ್ನೊಬ್ಬರು ಸಬ್ಸ್ಕ್ರೈಬರು ಸ್ಟಿಚಿಂಗ್ ಮಾಡಿದ್ರೆ ನನಗೆ ತುಂಬ ಹೊಟ್ಟೆ ನೋವು ಬರುತ್ತೆ, ಏನು ಮಾಡೋದು ಅಂತ ಕೇಳಿದ್ದಾರೆ.
ನೀವೇನಾದರೂ ಬೆಲ್ಟಲ್ಲಿ ಸ್ಟಿಚ್ ಮಾಡ್ತಿದ್ರೆ ಮೋಟರ್ಗೆ ಕನ್ವರ್ಟ್ ಮಾಡ್ಕೊಳ್ಳಿ. ಇದರಿಂದ ನಿಮಗೆ ಕಾಲ ಮೇಲೆ ಪ್ರೆಷರ್ ಬೀಳೋದು ಕಡಿಮೆ ಆಗುತ್ತೆ. ಕಾಲ ಮೇಲೆ ಪ್ರೆಷರ್ ಬೀಳೋದು ಕಡಿಮೆ ಆಗೋದ್ರಿಂದ ಹೊಟ್ಟೆ ನೋವು ಕೂಡ ಕಡಿಮೆ ಆಗುತ್ತೆ. ನಿಮ್ಮ ನಿಮಗೆ ಮೋಟ್ರ್ ಹಾಕಿಸ್ಕೊಳ್ಳೋದಕ್ಕಾಗಲ್ಲ, ಹಾಗೆಯೇ ನಾನು ಜಾಸ್ತಿ ಸ್ಟಿಚ್ ಮಾಡಲ್ಲ, ಸ್ವಲ್ಪ ಸ್ಟಿಚ್ ಮಾಡ್ತೀನಿ ಅಂತಂದರೆ ಆಯಿಲಿಂಗು ಮಿಷಿನ್ಗೆ ಚೆನ್ನಾಗಿ ಮಾಡ್ಕೊಬೇಕು. ಎಲ್ಲ ಕಡೆಯೂ ಆಯಿಲ್ ಮಾಡ್ಕೊಬೇಕು. ನೀವು ವಾರಕ್ಕೆ ಒಂದು ಸತಿ ಆಯಿಲಿಂಗ್ ಮಾಡ್ಕೊಬೇಕು. ಜಾಸ್ತಿ ಹೊಲಿದ್ರೆ ವಾರಕ್ಕೆ ಎರಡು ಸತಿ ಆಯಿಲಿಂಗ್ನ ಮಾಡ್ಕೊಬೇಕಾಗತ್ತೆ. ಹಾಗೆಯೇ ಹೆಡ್ಗೆ ಆಯಿಲ್ ಮಾಡೋದಲ್ದಲೇ ವೀಲ್ ಹತ್ರನೂ ನೀವು ಆಯಿಲಿಂಗ್ ಮಾಡ್ಕೊಬೇಕು. ನೋಡಿ, ಈ ಪ್ಲೇಸಲ್ಲಿ ಆಯಿಲಿಂಗ್ ಮಾಡ್ಕೊಬೇಕು. ಹಾಗೆಯೇ ಇಲ್ಲೂ ಸಹ ಆಯಿಲ್ ಮಾಡ್ಕೊಬೇಕು. ಈ ಎರಡು ಕಡೆನೂ ಆಯಿಲ್ ಮಾಡ್ಕೊಳ್ಳಿ. ಪೆಡಲ್ ಹತ್ರನೂ ಅಷ್ಟೇ ನೋಡಿ, ಪೆಡಲ್ ಇಲ್ಲಿದೆಯಲ್ಲ, ಇಲ್ಲೂ ಅಷ್ಟೇ ಆಯಿಲ್ಗಳನ್ನ ಮಾಡ್ಕೊಬೇಕು. ಪೆಡಲ್ ಹತ್ರ ನೆಟ್ಗಳಿರುತ್ತಲ್ಲ, ಅಲ್ಲೂ ಕೂಡ ನೀವು ಆಯಿಲಿಂಗ್ನ ಮಾಡ್ಕೊಬೇಕು. ನೋಡಿ, ಈ ಸೈಡೂ ಅಷ್ಟೇ ಆಯಿಲಿಂಗ್ ಮಾಡ್ಕೊಬೇಕು. ಮಿಷಿನು ಕಬ್ಬಣದಿಂದ ಮಾಡಿರ್ತಾರೆ. ಈ ಕಬ್ಬಣದ ಮೇಲೆ ಡೈರೆಕ್ಟಾಗಿ ನಮ್ಮ ಕಾಲಿಡೋದ್ರಿಂದ ಬಾಡಿ ತುಂಬ ಹೀಟ್ ಆಗುತ್ತೆ. ಆದ್ದರಿಂದ ನೀವೇನು ಮಾಡಬೇಕು, ಒಂದು ಕಾಟನ್ ಮ್ಯಾಟನ್ನು ಪೆಡಲ್ ಮೇಲೆ ಹಾಕ್ಕೊಬೇಕು. ಮಿಷಿನ್ನು ಸ್ಟಿಚ್ ಮಾಡ್ತೀವಲ್ಲ, ಆ ಟೈಮಲ್ಲೆಲ್ಲ ಈ ರೀತಿ ಮ್ಯಾಟನ್ನು ಹಾಕ್ಕೊಬೇಕು. ನಿಮಗೆ ಮ್ಯಾಟ್ ಹಾಕ್ಕೊಳ್ಳೋದು ಬೇಡ ಅನಿಸಿದ್ರೆ ಈ ರೀತಿ ಕಾಲಿಗೆ ಸಾಕ್ಸನ್ನು ಹಾಕ್ಕೊಬೇಕು. ನೋಡಿ, ಒಂದು ಕಾಟನ್ ಸಾಕ್ಸನ್ನು ಹಾಕ್ಕೊಂಡು ಸ್ಟಿಚಿಂಗ್ ಮಾಡ್ಬೋದು. ಮೋಟರ್ ಫಿಕ್ಸ್ ಮಾಡ್ಕೊಂಡಿರ್ತೇವಲ್ಲ, ಆ ಪೆಡಲ್ನ ಆಪ್ರೇಟ್ ಮಾಡೋಕ್ಕೆ ಸಹ ಯೂಸ್ ಆಗುತ್ತೆ. ಇದರಿಂದ ನಮ್ಮ ಬಾಡಿಗೆ ಡೈರೆಕ್ಟಾಗಿ ಕಬ್ಬಣ ಟಚ್ ಆಗಲ್ಲ, ಬಾಡಿ ಹೀಟ್ ಆಗೋದು ಅವಾಯ್ಡ್ ಆಗುತ್ತೆ. ಇವಿಷ್ಟು ನನಗೆ ಗೊತ್ತಿರೋ ಅಂಥದ್ದನ್ನ ಹೇಳ್ಕೊಟ್ಟಿದ್ದೀನಿ. ನಿಮ್ಗೆ ಇದರಲ್ಲಿ ಏನಾದರೂ ಡೌಟ್ ಇದ್ದರೆ ಕಮೆಂಟಲ್ಲಿ ಕೇಳಿ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.